ಇಲ್ಲದ್ರೆ ಹಾಸ್ಪಿಟಲ್ಲು, ರೋಡ್ ಇಲ್ಲಾಂದ್ರೆ ರೋಡು, ಶಾಲಾ ಬಸ್ ಇಲ್ಲಾಂದ್ರೆ ಬಸ್ಸು, ಈ ರೀತಿ ಎಲ್ಲರಿಗೂ ಒಂದು ಒಳ್ಳೆ ಬದುಕನ್ನ ನಿರ್ಮಾಣ ಮಾಡ್ಕೋಣ ಅಂತ ಆಸೆ ಇಟ್ಕೊಂಡು ಟ್ರೈ ಮಾಡಿದೆ. ಎರಡು ಮಾರ್ಕ್ಸ್ ಅಲ್ಲಿ ಮಿಸ್ ಆಯ್ತು. ಕೆ ಎ ಎಸ್ ಆಗಿತ್ತು, ಅದು C T O commercial tax officer. ನಾವೊಂದು ಡೆಸ್ಕ್ ಮುಂದೆ ಕೂತ್ಕೊಂಡು ಕೆಲಸ ಮಾಡೋ ವ್ಯಕ್ತಿ ಅಲ್ಲ ನಾನು, ಅದಕ್ಕೆ ಆದ್ರೂ ಒಂದು ಘನತೆ ಇದೆ, ಇಲ್ಲ ಅಂತಂದಲ್ಲ. ಬಟ್ ನಮ್ಮ ವ್ಯಕ್ತಿತ್ವ ಬೇರೆ ತರನೇ ಇತ್ತು. ಪಿ ಡಿ ಒ ಆಗಿದ್ದೆ, ಎರಡು ವರ್ಷ ಬಹಳ ಚೆನ್ನಾಗಿ ಕೆಲಸ ಮಾಡಿದೆ, ತುಂಬಾ ಪಾಪ್ಯುಲರ್ ಆದೆ, ಅಭಿವೃದ್ಧಿ ಕೆಲಸ ಮಾಡಿ. ಆದ್ರೆ ಅಲ್ಲಿ ಒಬ್ಬ I A S ಅಧಿಕಾರಿ ಸಿ ಇ ಒ ಆಗಿರೋರು ನಮ್ಮನ್ನ ಅರ್ಥ ಮಾಡ್ಕೊಂತಿರ್ಲಿಲ್ಲ. ಹ್ಮ್ ಅಲ್ಲಿ ನೀವು ಸೃಜನಶೀಲರಾಗಿ ಕೆಲಸ ಮಾಡಿದಾಗ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಏನ್ ಡಿ ಸಿ ಆಡೋದಂಗ ಆಡ್ತೀನಿ ನೀನು ಅಂತ ನನಗೆ ಹೇಳೋರು.
ಹ್ಮ್
ಪಿ ಡಿ ಒ ಆದಾಗ ಡಿ ಸಿ ಆಡ್ದಂಗ ಆಡ್ತೀನಿ ಅಂತ ಅವರು ಈಗೋ ಹರ್ಟ್ ಆಗೋದು.
ಹ್ಮ್ ಹ್ಮ್
ನಾವು ಅಸರ್ಟಿವ್ ಆಗಿದ್ರೆ ಕೆಳಮಟ್ಟದ ಅಧಿಕಾರಿಗಳು ಮೇಲ್ನರಿಗೆ ಉರಿತದೆ, ಈಗೋ ಹರ್ಟ್ ಆಗ್ತದೆ.
ಹೌದು,
ಈ ರೀತಿ ಒಂದು ಸಿಸ್ಟಮ್ ಅಲ್ಲಿ ಇರಕ್ ಇಷ್ಟ ಇರಲಿಲ್ಲ ನನಗೆ ಹೈರಾರ್ಕಿನಲ್ಲಿ. ಹಂಗಾಗಿ ನಂದೇ ಒಂದು ಸಂಸ್ಥೆ ಹುಟ್ಟಾಕ್ದೆ. ಸೊ ಅದು ಚೆನ್ನಾಗಿ ಬೆಳೀತು. ಈಗ ಎಂ ಪಿ ಆಗಿ ಬಂದು ನಾನು ಅನುಭವಿಸಿದ, ನಾನು ನೋಡಿದ, ನಾನು ತಿಳ್ಕೊಂಡಿರೋ, ನಮ್ಮ ವಿದ್ಯಾರ್ಥಿಗಳು ಹೇಳಿರುವಂತ ಸಮಸ್ಯೆಗಳನ್ನ ಖುದ್ದಾಗಿ ನಾನೇ ಕೈ ಹಾಕಿ ಬಗೆಹರಿಸೋಣ. ನಮ್ಮ ಏನು I A S ಅಧಿಕಾರಿ ಸಮೂಹ ಇದೆ, I P S ಇರ್ಬೋದು, I R S, ಎಷ್ಟೊಂದು ಜನ ನೂರಾರು ಜನ ಸೃಷ್ಟಿ, ನೂರಲ್ಲ ಸಾವಿರಾರು ಜನ ಸೃಷ್ಟಿ ಮಾಡಿದ್ದೀವಿ. ಅವ್ರದೆಲ್ಲ ಪ್ರತಿಭೆ, ಅವ್ರ ಸ್ಥಾನಮಾನ ಉಪಯೋಗಿಸ್ಕೊಂಡು ಒಂದು ದಾವಣಗೆರೆನ ಮಾದರಿ ಕ್ಷೇತ್ರ ಆಗಿ ಮಾಡಿ ಎರಡು ಗೋಲ್. ಒಂದು, ರಾಜಕಾರಣಕ್ಕೆ ಹೊಸಬನಾಗಿ, ಯಾವ ಅಪ್ಪ ಅಮ್ಮ ಎಂ ಪಿ ಎಲ್ಲ ಎಂ ಎಲ್ ಎ ಎಲ್ಲ ಈಗ ಏನಲ್ಲ ಬಿಡ್ರಿ, ರಾಜಕಾರಣದ ಹಿನ್ನೆಲೆ ಇಲ್ಲ.
ಅದೇ ಸರ್ ಎಕ್ಸಾಂಪಲ್ ಈಗ ಎಕ್ಸಾಂಪಲ್ ನಾ ಆಗಲೇ ಕೇಳಿದ್ರು ಕುಟುಂಬ ರಾಜಕಾರಣ, ಇದು ಹೊರ ರಾಜಕಾರಣ.
ಹ್ಮ್ ಹ್ಮ್ ಈ ರೀತಿ ಬಂದು ಇದು ಒಂದು ಸಾಧ್ಯತೆ. ಆಗ್ಲೇ ಹೇಳಿದ್ನಲ್ಲ, ಜೀವನದಲ್ಲಿ ಸಾಧ್ಯತೆಗಳು ಇರ್ತವಲ್ಲ, ಇದು ಒಂದು ಪಾಸಿಬಿಲಿಟಿ. ಒಂದು ಮಾಡಿ ತೋರಿಸ್ಬಿಟ್ಟು ನಾಳೆ ನೀವು ಎಂ ಎಲ್ ಎ ನಿಮ್ಮೂರಲ್ಲಿ ಎಂ ಎಲ್ ಎ ಆಗ್ತೀರ ಅಂತ ನಿಮ್ಗೊಂದು ಧೈರ್ಯ ಬರ್ತದೆ. ದಾವಣಗೆರೆನಲ್ಲಿ ವಿನಯ್ ಕುಮಾರ್ ಬೇಡ ಎಂ ಪಿನೇ ಆಗಿ
ಇಲ್ಲ ಸರ್, ನಮ್ಗೆ ಎಂ ಎಲ್ ಎ ಏನು ಅವಶ್ಯಕತೆ ಇಲ್ಲ, ನಾವು ನಾವು ಪ್ರಶ್ನೆ ಕೇಳೋದು ಅಷ್ಟೇ ನಮ್ಗೆ ಅವಶ್ಯಕತೆ ಇದೆ.
ನಾನು ಹೇಳೋದು ಬರೀ ಪ್ರಶ್ನೆ ಕೇಳ್ಕೊಂಡು ಇರ್ಬೇಡ್ರಿ ಅಂತಂದು.
ಅಲ್ಲ, ಆ ಪ್ರಶ್ನೆ ಕೇಳೋದ್ರಿಂದ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನೋಡಿ ನಿಮ್ಮಂತವ್ರಿಗೆ ನಾವು ಈಗ ಅವಕಾಶ ಕೇಳಿದ್ವಿ, ಇಲ್ಲಿವರೆಗೆ ತಲುಪಲಿಕ್ಕೆ ನಮಗೆ ನಾಲ್ಕರಿಂದ ಐದು ತಾಸು ತಗೊಂಡ್ವಿ.
ಹ್ಮ್ ಹ್ಮ್ ಹೌದು.
ಆದ್ರೂ ಕೂಡ ನಿಮ್ಮ ಹತ್ರ ಒಂದು ಆ ಕ್ವಾಲಿಟಿ ಇದೆ ಅಂತೇಳಿ ನಾವು ಬಂದಿವಲ್ಲ, ಶಾಸಕರಾಗಿ ಎಂ ಪಿ ಆಗಿ ನಾಳೆ ದಿನ ಜನರ ಮುಂದಗಡೆ ನಾವು ಕೂಡ ಒಂದ್ ರೀತಿ ಆಗುತ್ತೆ.
ಹ್ಮ್ ಬಟ್ ನನ್ನ ಆಸೆ ಏನಂದ್ರೆ ಪಾರ್ಲಿಮೆಂಟಿಗೂ ಕ್ವಶನ್ ಕೇಳಿ ಅಂತ ನೀವು
ಅಲ್ಲಲ್ಲ, ಪಾರ್ಲಿಮೆಂಟ್ ಕ್ವಶನ್ ಕೇಳೋದು ಬೇಡ, ಪಾರ್ಲಿಮೆಂಟ್ ಮುಂದ್ಗಡೆ ಬಂದ್ಬಿಟ್ಟು ಪ್ರಶ್ನೆ ಕೇಳ್ತೀವಿ.
ಇರ್ಲಿ ಬಿಡಿ, ಅದು ಮುಂದಿನ ದಿನದಲ್ಲಿ ಅದು ಆಗ್ಲಿ. ಬಟ್ ಅದು ಒಂದನೇ ಕಾರಣ ಅಂದ್ರೆ ಸಾಧ್ಯತೆ. ಓಕೆ, ನನ್ನ ನೋಡಿ ಇನ್ನೊಬ್ರಿಗೆ ಧೈರ್ಯ ಬರುತ್ತೆ ನಾಳೆ, ನಿಮಗೆಲ್ಲ ಅಂದ್ರೆ ನಿಮ್ಮ ಅಸಿಸ್ಟೆಂಟಿಗೆ ಧೈರ್ಯ ಬರ್ಬೋದು, ಯಾರಿಗೂ ಒಂದು ಧೈರ್ಯ ಬರ್ತದೆ. ಎರಡನೇದು ಕಾರಣ ಏನಂತಂದ್ರೆ ನಾವು ಆಷಾಢ ಭೂತಿತನ ಅಂತ ಹೇಳ್ತೀವಿ, ಅಂದ್ರೆ ಹಿಪೋಕ್ರಿಸಿ ಅಂತಂದು ಮಾತಾಡ್ತೀವಿ, ಅದು ಕೃತಿನಲ್ಲಿ ಬರೋದಿಲ್ಲ. ಸೊ ನಮ್ಮಲ್ಲಿ ಹಂಗ ಆಗೋದ್ ಬೇಡ. ಇಷ್ಟು ದಿನ ಪಾಠ ಮಾಡಿದೀವಿ, ಅಭಿವೃದ್ಧಿ ಮಾಡ್ಬೇಕಂತಂದು. ಸೊ ಪಾರ್ಲಿಮೆಂಟ್ ಅಂತ ಸಂಸ್ಥೆಗೆ ಹೋಗಿ ಕೆಲಸ ಮಾಡಿ ತೋರ್ಸೋಣ. ರಾಜಕಾರಣಿ ಅಂತಂದ್ರೆ ಕೇವಲ ಆ ಒಂದು ಭಾಷಣ ಮಾಡಿ ಭರವಸೆ ಕೊಟ್ಟು ಹೋಗೋಂಥದ್ದಲ್ಲ, ಕೆಲಸನೂ ಮಾಡಬಹುದು ಆ ಸ್ಥಾನ ಉಪಯೋಗಿಸ್ಕೊಂಡು. ಇನ್ನೊಂದು ಮೂರನೇದೊಂದಿದೆ, ಇಲ್ಲಿ ರಾಜಕಾರಣಿಗಳಾಗಿ ಇತ್ಕೊಂಡು ಒಳ್ಳೆ ಹೆಸರು ಮಾಡ್ಬೋದು ಅಂತ. ಅಂದ್ರೆ ರಾಜಕಾರಣಿಗಳು ಅಂದ್ರೆ ಎಲ್ಲ ಕಡೆ ನೆಗೆಟಿವ್ ಇಂಪ್ರೆಷನ್ ಇದೆ. ಆ ನೆಗೆಟಿವ್ ಇಂಪ್ರೆಷನ್ ನಿಧಾನಕ್ಕೆ ಚಿಕ್ಕ ಮಟ್ಟದಲ್ಲಿ, ದಾವಣಗೆರೆ ಮಟ್ಟದಲ್ಲಿ ಹೋಗ್ಸೋ ಪ್ರಯತ್ನ ಮಾಡೋಣ ಅಂತಂದು. ಅದು ಹೆಂಗ್ ಸಾಧ್ಯ ಆಗುತ್ತೆ ಅಂದ್ರೆ ಎಲ್ಲರನ್ನೂ ಜೊತೆ ಕರ್ಕೊಂಡು ಪ್ರೀತಿ ವಿಶ್ವಾಸದಿಂದ ನೋಡಿದ್ರೆ ಸಾಧ್ಯ ಆಗುತ್ತೆ.
ಸರಿ ಸರ್, ಈ ಕ್ಷೇತ್ರದ ಮತದಾರರು ಮತ್ತು ಯುವಕರು ನಿಮಗೆ ಒಂದು ರೀತಿಯಿಂದ ರೋಲ್ ಮಾಡೆಲ್ ಅಂತ ಅನ್ಕೊಂತಾರೆ.
ಹ್ಮ್ ಹ್ಮ್
ಒಂದು ರೀತಿಯಿಂದ ಮತದಾರರು ಯುವಕರು ಸ್ಪೆಷಲಿ ಆಗಿ ಆ ವಿನಯ್ ಕುಮಾರ್ ಅಂದ ತಕ್ಷಣ ಅದೊಂದು ಕ್ವಾಲಿಟಿ ಇದೆ, ಅವರಿಂದ ಏನೋ ಒಂದು ಸಾಧ್ಯವಾಗುತ್ತೆ, ಏನೋ ಒಂದು ಕಟ್ಕೊಂಡು ಬಂದಿದ್ದಾರೆ ಕನಸು, ಅವ್ರಿಗೆ ಸಿಗಬೇಕು ಅಂತ ಅಂತಾರೆ. ಆದ್ರೆ ಆ ಕನಸು ಏನು ಸರ್? ಇಲ್ಲಿ ಜೂನ್ ನಂತರ ನೀವು ಮಾಡ್ಬೇಕು ಹೊರಟಿರ್ತಕ್ಕಂಥ ಕನಸು, ಒಂದ್ ವೇಳೆ ನಿಮಗೆ ಬಿಫಾರ್ಮ್ ಅವಕಾಶ ಸಿಕ್ಕರೆ ಕಾಂಗ್ರೆಸ್ ಪಕ್ಷಕ್ಕೆ ಪತಾಕಿ ಹಾರಿದ್ರೆ ಇಲ್ಲಿದ್ದ ಆ ಜೂನ್ ನಂತರ ಮಾಡ್ಬೇಕಾಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಏನ್ ರೆಡಿ ಮಾಡ್ಕೊಂಡಿದ್ರಿ, ಅಥವಾ ಅದು ನಿಮ್ಮಿಂದ ಅಥವಾ ನಿಮ್ಮ ವೋಟರ್ಸ್ನಿಂದ, ನಿಮ್ಮ ಯುವಕರಿಂದ ಏನು ಕೆಲವೊಂದಿಷ್ಟು ಸಲಹೆ ಸೂಚನೆಗಳಿರ್ತವೆ, ಅದಕ್ಕೇನೋ ಇರಬಹುದು ದಾವಣಗೆರೆ ಎಂಟು ವಿಧಾನಸಭಾ ಕ್ಷೇತ್ರ?
ಹ್ಮ್ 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 ಸೊ ದಾವಣಗೆರೆನಲ್ಲಿ ನೀವ್ ಹೇಳಿದ್ ಕರೆಕ್ಟ್, ತುಂಬಾ ದೊಡ್ಡ ದೊಡ್ಡ ಕನ್ಸು ಇಟ್ಕೊಂಡು ದೊಡ್ಡ ದೊಡ್ಡ ಯೋಜನೆಗಳನ್ನ ಇಟ್ಕೊಂಡು ನಾನು ಇಲ್ಲಿ ಬಂದಿದ್ದೀನಿ, ಮುನ್ನುಗ್ತಾ ಇದ್ದೀನಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನನ್ನ ತುಂಬಾ ಡಿಯರೆಸ್ಟ್ ಪ್ರಾಜೆಕ್ಟ್ ಯೋಜನೆ ಏನಪ್ಪಾ ಅಂತಂದ್ರೆ, ಸುಮಾರು ಸಾವಿರ ಹಳ್ಳಿ ಇದ್ದಾವೆ, ಸಾವಿರಾರು ಶಾಲೆಗಳಿದ್ದಾವೆ. ಪ್ರತಿಯೊಂದು ಹಳ್ಳಿನಲ್ಲೂ ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪ್ರೀ ಯೂನಿವರ್ಸಿಟಿ, ಇವು ಪದವಿ ಪೂರ್ವ ಕಾಲೇಜ್ ಇವೆಲ್ಲ ಇದ್ದಾವೆ. ಆದ್ರೆ ನಾನು ಪಾದಯಾತ್ರೆ ಮಾಡಿದಾಗ ನೋಡಿದ್ದು ಅಲ್ಲಿ ಗುಣಮಟ್ಟ, ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಅಥವಾ ಶಿಕ್ಷಣ ಕಲಿಕಾ ಮಟ್ಟ, the learning ability outcome ಇರ್ಬೋದು, ಅಥವಾ ಟೀಚಿಂಗ್ ಕ್ವಾಲಿಟಿ ಇರ್ಬೋದು, ಟೀಚರ್ ಕ್ವಾಲಿಟಿ ಇರ್ಬೋದು, ಎಲ್ಲದನ್ನೂ ಸಮಗ್ರವಾಗಿ ಇಂಪ್ರೂವ್ ಮಾಡ್ಬೋದು, ಮಾಡಬೇಕು, ಮಾಡಲೇಬೇಕು. ಅದರ ಅನಿವಾರ್ಯತೆ ಇದೆ, ಅದು ಅನಿವಾರ್ಯ ಪರಿಸ್ಥಿತಿ ಬಂದು ಒದಗಿದೆ. ಯಾಕಂದ್ರೆ ಹಳ್ಳಿನಲ್ಲಿ ಓದಿರೋ ಮಕ್ಕಳು, ಅದರಲ್ಲೂ ಸರ್ಕಾರಿ ಶಾಲೆನಲ್ಲಿ ಹೋಗಿ ಓದ್ತಾ ಇರೋ ಮಕ್ಕಳು, ನಾನು ನೋಡಿರೋ ಪ್ರಕಾರ ಎ ಕೆ ಕಾಲೋನಿಯವರು. ನಿಮ್ಗೆ ಗೊತ್ತು, ಎ ಕೆ ಕಾಲೋನಿ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ. ನಮ್ಮ ದಲಿತರ ಮಕ್ಕಳು ತುಂಬಾ ಬಡವರು ಅಂತಾರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆನಲ್ಲಿ ಓದ್ತಾರೆ. ಅದು ಕಣ್ಣಿಗೆ ಕಾಣಂಗೆ ಎಲ್ಲೋ ಒಂದ್ ಕಡೆ ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾರಂತ ಶಿಕ್ಷಣದಲ್ಲಿ ತಾರತಮ್ಯ, ಅಸಮಾನತೆ ಅಂತ ಅಂದ್ಬಿಟ್ಟು ಅದನ್ನ ಹೋಗ್ಲಾಡಿಸ್ಬೇಕಂತ ಮೊದಲನೇ ಪ್ರಾಜೆಕ್ಟ್ ಏನಂದ್ರೆ ಪ್ರತಿಯೊಂದು ಶಾಲೆಗಳನ್ನ ಮೇಲ್ದರ್ಜೆಗೇರ್ಸೋದು. ನಾನು ಏನ್ ನವೋದಯ ಶಾಲೆನಲ್ಲಿ ಓದಿದ್ದಲ್ಲ, ಅದೇ ರೀತಿ ಬಿಲ್ಡಿಂಗು, ಅದೇ ರೀತಿ ಶಿಕ್ಷಣ ಗುಣಮಟ್ಟ, ಅಲ್ಲಿರೋ ಲೈಬ್ರರಿ ಇರ್ಬೋದು, ಪ್ರತ್ಯೇಕ ಶೌಚಾಲಯಗಳು ಇರ್ಬೋದು, ಒಂದು ಸುಸಜ್ಜಿತವಾದ ಪ್ಲೇ ಗ್ರೌಂಡ್ ಇರ್ಬೋದು, ಮತ್ತೆ ಫೈನಾನ್ಷಿಯಲ್ ಫ್ರೀಡಮ್ ಶಾಲೆಗಳಿಗೆ, ಅಲ್ಲಿರೋ ಟೀಚರ್ಸಿಗೆ ಪ್ರತಿ ವಾರ ಕಾಂಪಿಟೇಷನ್ಗಳನ್ನ ಕಂಡಕ್ಟ್ ಮಾಡೋದಕ್ಕೆ ಪೇಂಟಿಂಗ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಎಸ್ಸೇ ರೈಟಿಂಗ್ ಇರ್ಬೋದು, ಡಿಬೇಟ್ ಇರ್ಬೋದು, ಆನ್ಯುವಲ್ ಡೇ. ಪಾಪ ಹೊಟ್ಟೆ ಉರಿತದೆ ನನಗೆ, ಸರ್ಕಾರಿ ಶಾಲೆನಲ್ಲಿ ಆನ್ಯುವಲ್ ಡೇ ಮಾಡೋದಕ್ಕೆ ದುಡ್ಡಿರಲ್ಲ, ಅವ್ರು ಆನ್ಯುವಲ್ ಡೇ ಮಾಡೋದಿಲ್ಲ. ಅದೇ ಸ್ವಲ್ಪ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಒಂದು ಪ್ರೈವೇಟ್ ಶಾಲೆ ಇರ್ತದೆ, ಅವರು ತುಂಬಾ ವಿಜೃಂಭಣೆಯಿಂದ ಏನ್ ಮಾಡ್ತಾರೆ, ಆನ್ಯುವಲ್ ಡೇ ಮಾಡ್ತಾರೆ.
ಆನ್ಯುವಲ್ ಡೇ
ಇಲ್ಲಿ ಆ ಶಾಲೆನಲ್ಲಿ ಓದ್ತಿರೋ ಮಕ್ಕಳು ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಕುಣಿತಾ ಇರ್ತಾರೆ. ಹ್ಮ್ ದೂರದಲ್ಲಿ ಅರ್ಧ ಬಟ್ಟೆ ಹಾಕೊಂಡು ಇಲ್ಲಿ ಯಾರ ಸರ್ಕಾರಿ ಶಾಲೆಗೆ ಹೋಗ್ತಾರಲ್ಲ ಆ ಮಕ್ಕಳು ಅದನ್ನ ನೋಡ್ಕೊಂಡು ಅವು ಪಾಪ ಎಂಜಾಯ್ ಮಾಡ್ತಾವ ಮಕ್ಕಳುಗಳು. ಆದ್ರೆ ನಮಗೆ ನೋಡೋರಿಗೆ ಅಲ್ಲೇ ಕಣ್ಣಿಗೆ ಕಾಣ್ತದದು. ನಮ್ಗೇನಪ್ಪ ಆಸೆ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಕೂಡ ವಿಜೃಂಭಣೆಯಿಂದ ಅವರು ಕೂಡ ಆನ್ಯುವಲ್ ಡೇ ಮಾಡ್ಬೇಕು, ಅವರು ಕೂಡ ಕಾನ್ಫಿಡೆನ್ಸ್ ಬರ್ಬೇಕು ಅವ್ರಿಗೆ.
ಅಂದ್ರೆ ನಿಮ್ಮ ನೇರ ಧ್ವನಿ ಅಂತ ಹೇಳಿದ್ರೆ ಪ್ರೈವೇಟ್ ಸ್ಕೂಲ್ ನಲ್ಲಿ ಯಾವ್ಯಾವ ರೀತಿ ವ್ಯವಸ್ಥೆಗಳನ್ನ ಇರ್ತವೆ ಅದನ್ನು ಅದಕ್ಕಿಂತ ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಒಂದು ಫಿಫ್ಟಿ ಹಂಡ್ರೆಡ್ ಪರ್ಸೆಂಟ್ ಕಿಂತ ಲೆವೆಲ್ಗೆ ಗೌರ್ಮೆಂಟ್ ಸ್ಕೂಲ್ ನಲ್ಲಿ ಮಾಡ್ಬೇಕು ಅನ್ನೋದು ನಿಮ್ ಕಾನ್ಸೆಪ್ಟ್.
ಅದಕ್ಕಿಂತ ಚೆನ್ನಾಗಿ ಸರ್ಕಾರಿ ಶಾಲೆಯಲ್ಲಿ ಬರ್ಬೇಕಂತ ಹ್ಮ್ ದೊಡ್ಡ ಯೋಜನೆ ಪ್ರತಿ ಒಂದು ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಅದು ಬರಬೇಕು. ನಾನು ತಂದೆ ತರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಅದಕ್ಕೆ ಸರ್ಕಾರದೇ ದುಡ್ಡು ಬೇಕಂತಂದೇನಿಲ್ಲ, ಆ ದುಡ್ಡು ನಾನು ನನ್ನ ದುಡ್ಡು ಅಲ್ಲ, ಈ ಸಿ ಎಸ್ ಆರ್ ಫಂಡ್ ಇರ್ತದೆ. ಹ್ಮ್ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳದ್ದು ಸಿ ಎಸ್ ಆರ್ ಫಂಡ್ ಇರ್ತದೆ. ಆ C S R fund use ಮಾಡ್ಕೊಂಡು ಈ ಶಾಲೆಗಳನ್ನ ಮೇಲ್ದರ್ಜೆಗೆ ಏರ್ಸಿ ಏರಿಸ್ತೀನಿ ಅಂತ.
ಸರಿ, ತಾವು ಶಿಕ್ಷಣದ ಬಗ್ಗೆ ತಾವು ತಿಳಿಸಿ. ಸೆಕೆಂಡ್ ಕ್ವಾಲಿಟಿ ಅಂದ್ರೆ ಯುವಕರಿಗೆ ಅವಾಗ ತಾವು ಹೇಳಿದ್ರೆ ಇಲ್ಲಿ ಇಂಜಿನಿಯರಿಂಗ್ ಮುಗಿಸ್ತಾರೆ, ನಂತರ ಬೆಂಗಳೂರು ಕಡೆ ವೃತ್ತಿ ಧರ್ಮಕ್ಕಾಗಿ ಅಲ್ಲಿ ಉದ್ಯೋಗಕ್ಕೆ ಅವಕಾಶ ಪಡ್ತಿರ್ತಾರೆ.
ಹ್ಮ್
ಅದನ್ನ ಯಾಕೆ ನೀವು ಇಲ್ಲಿ ಬಗ್ಗೆ ಯೋಚನೆ ಮಾಡಂಗಿಲ್ಲ? ಈಗಿರುವಂತಹ ನಿಮ್ಮ ನಿಮ್ದೇ ಸರ್ಕಾರ ಇದೆ, ಕೇಂದ್ರದಲ್ಲಿ ನಿಮ್ ಸರ್ಕಾರ ಸರ್ಕಾರ ಎರಡು ಬಾರಿ ಇಲ್ಲಂದ್ರೂ ಕೂಡ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಏಕೈಕವಾಗಿ ಸರ್ಕಾರ ಬಂದಿದೆ.
ಹ್ಮ್
ಅಂದ್ರೆ ನೂರ ಮೂವತ್ತೈದರಿಂದ ನೂರ ಮೂವತ್ತಾರು ಸ್ಥಾನ ಪಡೆದುಕೊಂಡು ಈಗ ಅದನ್ನ ಯಾಕೆ ನೀವು ಟ್ರೈ ಮಾಡಬಾರ್ದು? ಎಂ ಪಿ ಆಗೋದಕ್ಕಿಂತ ಮುಂಚೆ ಬಿಫೋರ್ ಆಗಿ ಮಾಡೋದ್ರಿಂದ ಕೆಲವೊಂದಿಷ್ಟು ಜನ ಲೈಕ್ ಮಾಡ್ಕೊತಾರೆ, ಕೆಲವೊಂದಿಷ್ಟು ಜನ ನಿಮಗೆ ಮತದಾರರು ಅಪ್ಪಿ ಹಾ ಏನೋ ಮಾಡ್ತಾರಪ್ಪ, ಬದಲಾವಣೆ ಇದೆ, ಇವ್ರ ಕಡೆ ಸಾಧ್ಯವಾಗುತ್ತೆ ಭರವಸೆ.
ಹ್ಮ್
ಅವಾಗಿನ ಕೂಡ ನಾನು ಕೂಡ ನಿಮ್ಮ ಮನೆ ಹತ್ರ ನೋಡಿದೆ, ಕೆಲವೊಂದು ಜನ ಬಂದ್ರು ಕೂಡ ಏನು ಅವರು ನಿರಾಶ್ರಿತ ವ್ಯಕ್ತಿಗಳಾಗಿ ಹೊರಗಿಂದ ಬರ್ತಿರ್ತಾರೆ, ಇಲ್ಲಿಂದ ಖುಷಿಯಾಗಿ ಹೊರಗೆ ಹೋಗ್ತಿರ್ತಾರೆ. ಏನೋ ಒಂದು ಹುಮ್ಮಸ್ತನ, ಏನೋ ಒಂದು ಪಡ್ಕೊಂಡಿದ್ದೇನೆ ಅಥವಾ ಏನೋ ಒಂದು ನನಗೆ ಸಿಕ್ಕಿದೆ ಅನ್ನುವಂಥ ರೀತಿಯಿಂದ ಫೀಲಿಂಗ್ ಹೋಗ್ತಾರೆ.
ಹ್ಮ್ ಹ್ಮ್
ಅದನ್ನ ಯಾಕೆ ನೀವು ಬಿಫೋರ್ ಆಗಿ ಮಾಡ್ಲಿಕ್ಕೆ ಪ್ರಯತ್ನ ಪಡಬಾರ್ದು ಈ ಕ್ಷೇತ್ರದಲ್ಲಿ?
ಬಿಫೋರ್ ಆಗಿ ಅಂತಂದ್ರೆ
ಬಿಫೋರ್ ಆಗಿ ಉದ್ಯೋಗಕ್ಕಾಗಿ ಈಗಿರುವಂತ ಯುವಕರಿಗೆ ಬಿಫೋರ್ ಆಗಿ ಡೆವಲಪ್ಮೆಂಟ್ ಒಂದು ಇಂಡಸ್ಟ್ರಿಯಲ್ ಏರಿಯಾಗಳನ್ನಾಗಿರ್ಲಿ ಅಥವಾ ಅತಿ ಹೆಚ್ಚು ಇಲ್ಲಿ ಕೈಗಾರಿಕಾ ಉತ್ಪನ್ನಗಳನ್ನಾಗಿರ್ಲಿ.
ಓಕೆ ಓಕೆ ಹಂಗೆ ಹ್ಮ್ ಗೊತ್ತಾಯ್ತು. ಈಗ ಅಲ್ಲ, ಅದು ಎರಡನೇ ಪಾಯಿಂಟ್ ಅದು ಬರುತ್ತೆ. ಎರಡನೇ ಯೋಜನೆ ಅಂತ ಕೇಳಿದ್ರಲ್ಲ, ಅವಕಾಶಗಳನ್ನ ಸೃಷ್ಟಿ ಮಾಡೋಂಥ ಯೋಜನೆ ಅಂತ. ಇಲ್ಲಿ ನಾವು ಅವಕಾಶ ಅಂತಂದ್ರೆ ಕೇವಲ ಉದ್ಯೋಗ ಅಂತಂದಲ್ಲ. ನಮ್ಗೆ ಎಷ್ಟೊಂದು ಜನಕ್ಕೆ ಏನು ಅನ್ಸುತ್ತೆ, ಅವಕಾಶಗಳು ಅಂತಂದ್ರೆ ಕೇವಲ ನಾವು ಎಂಪ್ಲಾಯ್ಮೆಂಟ್ ಆಂಗಲ್ ಇಂದ ನೋಡ್ಕೊಂಡು ಹೋಗ್ತೀವಿ. ಅವಕಾಶ ಅಂತಂದ್ರೆ ವೆರೈಟಿ ಇರ್ತದೆ. ಫಾರ್ ಎಕ್ಸಾಂಪಲ್, ನೀವು ನೀವು ರಂಗಕರ್ಮಿ ಅಂತ ಅನ್ಕೊಳ್ಳೋಣ, ನಿಮ್ಗೆ ಆಕ್ಟಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರ್ತದೆ, ಅದರಲ್ಲಿ ಬೆಳಿಬೇಕನ್ನೋ ಒಂದು ಆಸಕ್ತಿ ಇರ್ತದೆ, ಅದಕ್ಕೆ ಆದಂತ ಒಂದು ಸಂಸ್ಥೆ ಹುಟ್ಟಾಕ್ಬೇಕು. ಈಗ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಂತ ಇದೆ ಡೆಲ್ಲಿನಲ್ಲಿ. ನೀವು ನವಾಜುದ್ದೀನ್ ಸಿದ್ದಿಕಿ, ಮನೋಜ್ ಬಾಜ್ಪೇಯಿ ಅವನ್ನೆಲ್ಲ ನೋಡಿರ್ತೀರಲ್ಲ, ದೊಡ್ಡ ದೊಡ್ಡ ಆಕ್ಟರ್ಗಳು ಅವರೆಲ್ಲ.
ಹ್ಮ್
ಅವರೆಲ್ಲ N S D national school of ಡ್ರಾಮಾದಲ್ಲಿ training ತಗೊಂಡು ಇವತ್ತು ರಾಷ್ಟ್ರ ರಾಷ್ಟ್ರ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಇರ್ಫಾನ್ ಖಾನ್ ಅವರೆಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಫೇಮಸ್ ಆದರು. ಅದು ಡೆಲ್ಲಿನಲ್ಲಿದೆ, ಬೇರೆ ಕಡೆ ಎಲ್ಲೂ ಇಲ್ಲ. ನನಗೆ ಒಂದು ಕನಸು, ಇಲ್ಲೇ ಕೊಂಡಜ್ಜಿ ಅಂತ ಇದೆ, ಅದರದ್ದೊಂದು ಕ್ಯಾಂಪಸ್ ಕೊಂಡಜ್ಜಿನೂ ತರಬೇಕು ಅಂತ. ಸೊ ಕಲೆನಲ್ಲಿ ಯಾರ್ಯಾರಿಗೆ ಒಂದು ಅಭಿರುಚಿ ಇರ್ತದೆ, ಅದನ್ನ ಕರಿಯರ್ ಮಾಡ್ಕೋಬೇಕು, ಬೆಳಿಬೇಕು ಅನ್ನೋರಿಗೆ ಅಲ್ಲಿ ಒಂದು ಟ್ರೈನಿಂಗ್ ಆಗಬೇಕು. ಅದೇ ರೀತಿ ಸ್ಪೋರ್ಟ್ಸ್ ಅಲ್ಲಿರೋರಿಗೆ ಒಂದು ಮೂವತ್ ನಲವತ್ತು ಎಕರೆನಲ್ಲಿ ಒಂದು ದೊಡ್ಡ ಸುಸಜ್ಜಿತವಾದ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಥವಾ ಸ್ಪೋರ್ಟ್ಸ್ ಅಕಾಡೆಮಿ, ಪ್ರಕಾಶ್ ಪಡುಕೋಣೆ ರಾಹುಲ್ ದ್ರಾವಿಡ್ ಅಕಾಡೆಮಿ ಅಂತ ಇದೆ ಇಲ್ಲಿ ಬೆಂಗಳೂರಲ್ಲಿ, ಬೆಂಗಳೂರು ಹೊರಗಿದೆ. ಅದೇ ರೀತಿ ಇಲ್ಲಿ ದಾವಣಗೆರೆ ಮತ್ತು ಹರಿಹರ ಮಧ್ಯ ಅಥವಾ ಹರಿಹರ ಹೊನ್ನಾಳಿ ಮಧ್ಯ ಸಿಟಿನಲ್ಲಿ ಮಾಡಲ್ಲ ನಾನು, ಅದು ಪಕ್ಕದಲ್ಲಿರೋ ತಾಲೂಕು ಅಲ್ಲಿ ಬಂದ್ರೆ ಒಳ್ಳೇದು. ಯಾಕಂತಂದ್ರೆ ಆ ಏರಿಯಾ ಸುತ್ತಮುತ್ತ ಹತ್ತು ಕಿಲೋಮೀಟರ್ ರೇಡಿಯಸ್ ಇನ್ನೂ ಡೆವಲಪ್ ಆಗ್ತಾ ಹೋಗುತ್ತೆ, ಅಲ್ಲಿ ಬೇರೆ ಬೇರೆ ಉದ್ಯೋಗ ಸೃಷ್ಟಿ ಆಗ್ತದೆ, ಅವಕಾಶಗಳು ಸೃಷ್ಟಿ ಆಗ್ತವೆ. ಒಂದು ದೊಡ್ಡ ಅವಕಾಶ ಮಾಡಿದ್ರೆ ಬೇರೆ ಅವಕಾಶಗಳು ಸೃಷ್ಟಿ ಆಗ್ತವೆ. ಒಂದು ಕ್ಲಸ್ಟರ್ ಗ್ರೋತ್ ಪೋಲ್ ಅಂತ ಹೇಳ್ತಾರೆ. ಅಲ್ಲಿ ಒಲಿಂಪಿಕ್ ಲೆವೆಲ್ ಟ್ರೈನಿಂಗ್ ನಡಿಬೇಕು. ಆ ರೀತಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ನಮ್ಮ ದಾವಣಗೆರೆನಲ್ಲಿ ಸ್ಪೋರ್ಟ್ಸ್ದು. ಅಲ್ಲಿ ಈ ಪಿ ಯು ಸಿ ಆದ್ಮೇಲೆ ಪ್ಯಾರಲಲ್ ಡಿಗ್ರಿ ಜೊತೆಗೆ ಅಲ್ಲಿ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಅವಕಾಶಗಳು ಅಂತಂದ್ರೆ ಸಂಸ್ಥೆಗಳು ಒಂದು ಫಾರ್ ಎಕ್ಸಾಂಪಲ್ ಇಲ್ಲಿ I I T ಬಂತ ಅನ್ಕೊ, ಧಾರವಾಡ ಧಾರವಾಡದಲ್ಲಿದೆ, ಇಲ್ಲಿ ಟ್ರಿಪಲ್ I T ಬಂತ ಅನ್ಕೊಳ್ಳೋಣ. ಅದು ಬಂತು ಅಂದಾಗ ಏನಾಗುತ್ತೆ, I T company ಹುಡ್ಕೊಂಡು ಬರ್ತದೆ, ಟ್ಯಾಲೆಂಟ್ ಇದೆ ಅಂತಂದ್ಬಿಟ್ಟು. ಸೊ ಈ ರೀತಿ ಅದು ದಾವಣಗೆರೆ ಆಚೆ, ದಾವಣಗೆರೆನಲ್ಲಿ ಮ್ಯೂಸಿಯಂ ಮಾಡ್ಬೇಕಂತ ಆಸೆ. ದಾವಣಗೆರೆನಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರ ಮಾಡೋಣ, ಒಂದು ದೊಡ್ಡ ಪಬ್ಲಿಕ್ ಲೈಬ್ರರಿ, ಅದು ಕೂಡ ಇಲ್ಲ, ತುಂಬಾ ಚಿಕ್ಕದಾಗಿರೋದಿದೆ. ಆಮೇಲೆ ಈ ಸಾಂಸ್ಕೃತಿಕ ಕೇಂದ್ರಗಳು, ನಮ್ಮ ರವೀಂದ್ರ ಕಲಾಕ್ಷೇತ್ರ ಅಂತ ಇದೆ ಬೆಂಗಳೂರಲ್ಲಿ, ಆ ಇದು ಟೌನ್ ಹಾಲ್ ಎಲ್ಲ ಇದ್ದಾವೆ, ಮೇಯೋ ಹಾಲ್, ಅವೆಲ್ಲ ಅಲ್ಲೇನು ಇಲ್ಲ, ಇಲ್ಲಿ ಮ್ಯೂಸಿಯಂ ಇಲ್ಲ, ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇದೆ. ಅಂದ್ರೆ ದಾವಣಗೆರೆ ಎಲ್ಲ ಬರಗಾಲ ಅಂತಂದ್ಬಿಟ್ಟು, ಅಂದ್ರೆ ಸಿಟಿ ಬರೀ ಕೇವಲ ಕಾಂಕ್ರೀಟ್ ಬಿಲ್ಡಿಂಗು, ರೋಡು ಹಂಗಿದೆ. ಇಲ್ಲಿ ರಿಕ್ರಿಯೇಷನ್ಗೋಸ್ಕರ ಏನಿಲ್ಲ. ಒಂದು ಕುಂದವಾಡ ಕೆರೆ ಇದೆ, ಹರಿಹರದಲ್ಲಿ ಹರಿಹರೇಶ್ವರ ಟೆಂಪಲ್ ಇದೆ, ಬಿದ್ದು ಹಂಗಿದೆ, ಅದನ್ನು ಕೂಡ ಮೇಜರ್ ಟೂರಿಸ್ಟ್ ಪ್ಲೇಸ್ ಮಾಡಬೇಕು. ಸೊ ನನ್ನ ಕನಸು ಏನಪ್ಪಾ ಅಂತಂದ್ರೆ ಜಗಳೂರು ಇರ್ಬೋದು, ಹರಪನಹಳ್ಳಿ ಇರ್ಬೋದು, ಅತ್ಯಂತ ಮಾಯಕೊಂಡ, ಅತ್ಯಂತ ಹಿಂದುಳಿದ ಪ್ರದೇಶಗಳಲ್ಲಿ ಈ ರೀತಿ ಸಂಸ್ಥೆಗಳನ್ನ ಹುಟ್ಟಾಕಿ ಅಲ್ಲಿ ಲೋಕಲ್ ಆಗಿ ಜಾಬ್ ಸೃಷ್ಟಿ ಮಾಡಬೇಕು. ಅಲ್ಲಿ ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಅಲ್ಲಿರೋ ಸುತ್ತಮುತ್ತ ನಮ್ಮ ಮಕ್ಕಳನ್ನು ಕೂಡ ಇಲ್ಲಿ ಓದಿಸ್ಬೇಕನ್ನೋ ಆಸೆ ಬರ್ತದೆ ಅವ್ರಿಗೆ. ಅವಾಗ ಅವರು ದೊಡ್ಡದಾಗಿ ಯೋಚನೆ ಮಾಡ್ತಾರೆ, ಕಷ್ಟಪಟ್ಟು ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾರೆ. ಸುತ್ತಮುತ್ತ ಪರಿಸರನೇ ಆ ತರ ಇದ್ದಾಗ, ಅಂದ್ರೆ ಹ್ಮ್ ಕೆಟ್ಟೋದಾಗ ಅಲ್ಲಿ ಏನಾಗ್ತದೆ, ಅವರ ಥಿಂಕಿಂಗ್ ಎಬಿಲಿಟಿ ಕೂಡ ಕಡಿಮೆ ಆಗ್ತದೆ. ಅದು ಇಲ್ಲಿ ಆಗಿರುವಂಥದ್ದು. ಅದು ಎರಡನೇ ಯೋಜನೆ, ಬದಲಾವಣೆ ಮಾಡ್ಬೇಕಂತ. ಮೂರನೇದು ರೈತರದ್ದು. ಎರಡನೇದು ನಿರುದ್ಯೋಗ ಸಮಸ್ಯೆ ಕೂಡ ಬಗೆಹರಿಸ್ತದೆ ಅದು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಟ್ರೈನಿಂಗ್ ಕೂಡ ಕೊಡುವಂಥದ್ದು, ಪ್ರತಿಯೊಂದು ಸಬ್ ಇನ್ಸ್ಪೆಕ್ಟರ್ ಇರ್ಬೋದು ಅಥವಾ I A S K S ಇರ್ಬೋದು. ಮೂರನೇದು ಬಂದು ನೀರಿಂದು,
ಕುಡಿಯುವ ನೀರಿನ ಸಮಸ್ಯೆ ಮತ್ತು ರೈತರಿಗೆ ವ್ಯವಸಾಯ ಮಾಡ್ಲಿಕ್ಕೆ ಬೇಕಾಗಿರತಕ್ಕಂಥ ನೀರು.
ಕುಡಿಯೋ ನೀರು ಮತ್ತೆ ರೈತರಿಗೆ ತುಂಬಾ ಚನ್ನಗಿರಿ ಅಡಿಕೆ ನಾಡು, ದಾವಣಗೆರೆ ಅಡಿಕೆ ನಾಡು ಅಂತ ಫೇಮಸ್. ಕರ್ನಾಟಕದಲ್ಲಿ ಹೈಯೆಸ್ಟ್ ಅರೆಕನೆಟ್ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ದಾವಣಗೆರೆ.
ಹೌದು.
ಇಲ್ಲೇನಾದ್ರೂ ಒಂದ್ ವರ್ಷ ಬರಗಾಲ ಈಗ ಬಂದಿದೆ, ಇನ್ನೊಂದು ವರ್ಷ ಬರಗಾಲ ಬಂತು ಅಂತಂದ್ರೆ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ರೈತರು ಬದುಕು ಹಾಳಾಗೋಗ್ತದೆ. ಇವತ್ತು ನಾನು ನೋಡಿರೋಂಗೆ ಹೆಂಗಂದ್ರೆ ರೈತರುಗಳು ಶ್ರೀಮಂತರಾಗಿದ್ದಾರೆ, ಆದ್ರೆ ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿಲ್ಲ ಎಷ್ಟೊಂದು ಜನ. ಈಗ ನಾಳೆ ಬರಗಾಲ ಬಂದಾಗ ಅಲ್ಲಿ ಬೆಳೆ ನಿಂತು ಅಂದಾಗ ಮಕ್ಕಳನ್ನ ಏನಾದ್ರೂ ಜಾಬಿಗೆ ಕಳ್ಸೋಣ ಅಂತಂದ್ರೆ ಅದು ಸಾಧ್ಯ ಆಗಲ್ಲ. ಎಲ್ಲ S S L C P U C ಚಿಕ್ಕ ವಯಸ್ಸಿಗೆ ದುಡ್ಡು ನೋಡ್ತಾರೆ. ನೀವು ಒಂದ್ಸರಿ ಚನ್ನಗಿರಿ ಹೋಗಿ ಬರ್ಬೇಕಿಲ್ಲಿ, ಸಿಕ್ಕಾಪಟ್ಟೆ ಸಮೃದ್ಧ ನಾಡಲ್ಲೆಲ್ಲ. ಅದು ಈ ತರ ನೋಡಿ ದ್ವಂದ್ವ ಅಂತ ಹೇಳ್ತೀವಲ್ಲ, ಒಂದ್ ಕಡೆ ನೀರು ಇಲ್ಲ, ದುಡ್ಡು ಇಲ್ಲ, ಅವಕಾಶಗಳು ಇಲ್ಲ, ಅಲ್ಲಿ ಒಂಥರ ಬರೋ ಪರಿಸ್ಥಿತಿ. ಇಲ್ಲಿ ಬೆಳೆ ಚೆನ್ನಾಗಿ ಬಂದು ದುಡ್ಡು ಚೆನ್ನಾಗಿರ್ತದೆ, ಆದ್ರೆ ಎಜುಕೇಶನ್ ಇರಲ್ಲ, ಎಜುಕೇಶನ್ ಬರ ಇರ್ತದೆ. ಅದು ನೀರ್ ಕೈ ಕೊಡ್ತು ಅಂತಂದ್ರೆ ಅದು ಪೂರ್ತಿ ಜೀವನನೇ ಹಾಳಾಗೋಗ್ತದೆ. ಹಿಂಗೆಲ್ಲ ಇದೆ. ಹಿಂಗಾಗಿ ನೀರು ಅನ್ನೋದು ಅತ್ಯಂತ ಆ ಲೈಕ್ ಏನಂತ ಪ್ರಯಾರಿಟೈಸ್ ಮಾಡಬೇಕು. ಮಿಷನ್ ಮೋಡಲ್ಲಿ ಎಲ್ಲಿಂದ ತರ್ತೀವೋ ಅದನ್ನ ನೀರನ್ನ ಏನಂತೀರಿ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ವಾಟರ್ ಕನ್ಸರ್ವೇಷನ್ ಇರ್ಬೋದು, ಏತ ನೀರಾವರಿಗಳು ಇರ್ಬೋದು, ರಿವರ್ ಏನಂತಾರೆ ಜಾಯ್ನಿಂಗ್ ಪ್ರಾಜೆಕ್ಟ್ ಇರ್ಬೋದು, ಇಂಟಿಗ್ರೇಟೆಡ್ ಅದು ಇರ್ಬೋದು, ಇನ್ನು ವಾಟರ್ ಶೆಡ್ ಮ್ಯಾನೇಜ್ಮೆಂಟ್ ಅಂತಾರೆ ಅವು ಇರ್ಬೋದು. ಏನ್ ಮಾಡ್ತೀವೋ ಗೊತ್ತಿಲ್ಲ, ನೀರು ತರಲೇಬೇಕು. ಅದು ನನ್ನ ಇವು ಮೂರು ಈಕ್ವಲ್ ಆದ್ಯತೆಗಳು. ಇದು ಒಂದು ಮೇಲೆ ಒಂದು ಕೆಳಗೆ ಅಂತಂದೆಲ್ಲ ಮೂರು ಈಕ್ವಲ್ ಆಗಿ ಮಾಡ್ಬೇಕಂತ.
ಸರಿ ಸರ್, ಇಷ್ಟೆಲ್ಲ ಕನಸುಗಳನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯುವ ನಾಯಕರಾಗಿ ನಿಮ್ಮ ಕನಸಿನ ಯೋಜನೆಗಳನ್ನು ಈ ಜನರ ಮುಂದೆಗಡೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹಂಚ್ಕೊಂತಾ ಇದ್ದೀರಿ.
ಹ್ಮ್ ಹ್ಮ್
ನಿಮಗೆ ಯಾಕೆ ಕಾಂಗ್ರೆಸ್ ರಾಜ್ಯ ಹೈಕಮಾಂಡ್, ದೆಹಲಿ ಹೈಕಮಾಂಡ್ ನಿಮಗೆ ಯಾಕೆ ಅವಕಾಶ ಕೊಡಬೇಕು?
ಹ್ಮ್
ನಿಮಗೆ ಅವಕಾಶ ಕೊಟ್ರೆ ಈ ಕ್ಷೇತ್ರಕ್ಕೆ ಪ್ರಾಫಿಟ್ ಆಗೋದಕ್ಕೆ. ಆರಲ್ಲಿ ನೀವಿದ್ದೀರಿ, ಎರಡರಲ್ಲಿ ಒಂದರಲ್ಲಿ ಬಿಜೆಪಿ ಇದೆ, ಒಂದರಲ್ಲಿ ಸ್ವತಂತ್ರ ಅಭ್ಯರ್ಥಿ ಇದೆ,
ಹ್ಮ್ ಸ್ವತಂತ್ರ ಅಭ್ಯರ್ಥಿ ಕಾಂಗ್ರೆಸ್ಗೆ ಬಂದಿದ್ದಾರೆ ಇವಾಗ.
ಅಲ್ಲ ಕಾಂಗ್ರೆಸ್ ಹಾ ಸ್ವತಂತ್ರ ಅಭ್ಯರ್ಥಿ ಕೂಡ ಇದೆ. ಇದ್ರೆ ನಿಮಗೆ ಯಾಕೆ ಅವಕಾಶ ಕೊಡಬೇಕು? ನಿಮ್ಗಿಂತ ಸೀನಿಯರ್ ಇದ್ದಾರೆ, ನಿಮ್ಗಿಂತ ತಿಳ್ಕೊಂಡವ್ರು ಇದ್ದಾರೆ, ನಿಮ್ಗಿಂತ ಕೆಲವೊಂದಿಷ್ಟು ನೀವು ಸಿಕ್ಸ್ ಮಂತ್ ಇಂದ ಪ್ರಾರಂಭ ಮಾಡಿರ್ಬೋದು, ಕೆಲವೊಂದಿಷ್ಟು ನೂರ ಸಾವಿರ ಸಾವಿರಾರು ದಿನಗಳಿಂದ ಅಥವಾ ನೂರಾರು ದಿನಗಳಿಂದ ಅದನ್ನೇ ಯೋಚನೆ ಮಾಡ್ತಾ ಇದ್ದಂತವರು ಇದ್ದಾರೆ.
ಹ್ಮ್ ಹ್ಮ್ ಗೊತ್ತಾಯ್ತು.
ಅರ್ಥ ಆಗಿರ್ಬೇಕು ನಾನು ಹೇಳ್ತೀನಿ ನಿಮಗೆ. ಆದ್ರೆ ನಿಮಗೆ ಯಾಕೆ ಕೊಡಬೇಕು?
ಈಗ ದಾವಣಗೆರೆ ಕ್ಷೇತ್ರದಲ್ಲಿ ನೀವು ಒಂದ್ ರೌಂಡ್ ಹೋಗಿ ಬಂದ್ರೆ ಇಡೀ ಕ್ಷೇತ್ರದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಅಂತಂದು ಬ್ಯಾನರ್ ಹಾಕೊಂಡ್ರೆ ಅದಿಬ್ರೇನೆ. ನಾನೊಬ್ರು, ನಮ್ಮದೇ ಕೆಟಗರಿ ಹಿಂದುಳಿದ.